ದೆಹಲಿ ಸ್ಫೋಟದ ಹಿಂದೆ ಡಾಕ್ಟರ್ಗಳ ಕೈವಾಡ ಇರೋದು ಸ್ಪಷ್ಟವಾಗ್ತಾ ಇದೆ. ಈ ಟೆರರ್ ಡಾಕ್ಟರ್ಗಳ ಪ್ಲಾನ್ ಏನಾಗಿತ್ತು, ಇವರು ಪ್ಲಾನ್ ಹೇಗೆ ರೂಪಿಸಿದ್ರು, ಎಲ್ಲಿ ರೂಪಿಸಿದ್ರು, ಈ ರಿಪೋರ್ಟ್ ನೋಡ್ಕೋಬಹುದು.
ವೈದ್ಯರ ಹೆಸರಲ್ಲಿ ಮಾರಣಹೋಮಕ್ಕೆ ಮುಹೂರ್ತ. ಫರೀದಾಬಾದ್ ವಿವಿಯಲ್ಲೇ ಸಿದ್ಧವಾಗಿದ್ದು ಸ್ಫೋಟಕ್ಕೆ ಸಂಚು. ದೆಹಲಿಯ ಕೆಂಪುಕೋಟೆ ಬಳಿ ನಡೆದಂತ ಸ್ಫೋಟಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಜಗತ್ತಿನ ಕಣ್ಣು ತಪ್ಪಿಸಿ ಬಾಂಬ್ ಸಿದ್ಧವಾಗಿದ್ದು ಹೇಗೆ? ರಾಷ್ಟ್ರ ರಾಜಧಾನಿಯಲ್ಲಿ ಬ್ಲಾಸ್ಟ್ಗೆ ಪ್ಲಾನ್ ರೆಡಿಯಾಗಿದ್ದು ಎಲ್ಲಿ? ಸ್ಟೆಥೋಸ್ಕೋಪ್ ಹಿಡಿಯೋ ಕೈಯಲ್ಲಿ AK-47 ಹಿಡಿದು ಕಲಿಕೆಯ ಮುಖವಾಡ ತೊಟ್ಟು ವೈದ್ಯರ ಹೆಸರಲ್ಲಿ ಮಾರಣಹೋಮಕ್ಕೆ ಮುಹೂರ್ತ ಇಟ್ಟ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಹರಿಯಾಣದ ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾಲಯದಲ್ಲೇ ಸ್ಫೋಟಕ್ಕೆ ಸಂಚು ರೂಪಿಸಲಾಗ್ತಾ ಇತ್ತಂತೆ. ವಿವಿ ಲ್ಯಾಬ್ ಬಳಸಿಕೊಂಡು ಬ್ಲಾಸ್ಟ್ಗೆ ತಯಾರಿ ನಡೆಸಿದ್ರಂತೆ. ಒಂದಲ್ಲ ಎರಡಲ್ಲ 7 ಮಂದಿ ವೈದ್ಯರು ಸಾಥ್ ನೀಡಿದ್ದರಂತೆ. ಹರಿಯಾಣದ ಅಲ್ ಫಲಾಹ್ ವಿವಿಯಲ್ಲೇ ಮತಾಂಧರ ಮಸಲತ್ತು ಬಟಾಬಯಲಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ನೆತ್ತರೋಕುಳಿಗೆ ಘೋರ ತಂತ್ರ ರೂಪಿಸಿದ್ದರಂತೆ. ಇದೇ ವಿಶ್ವವಿದ್ಯಾಲಯದಲ್ಲಿ doctor Muzammil, doctor Shaheena Shahid, doctor Umar Nabi teaching ಮಾಡ್ತಾ ಇದ್ರು. ಯೂನಿವರ್ಸಿಟಿಯ ಪ್ರಯೋಗಾಲಯದಲ್ಲಿ ಕೆಲವು ಕೆಮಿಕಲ್ಗಳನ್ನ ತಯಾರಿ ಮಾಡ್ತಿದ್ರು ಅನ್ನೋ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಈ ಟೆರರ್ ಡಾಕ್ಟರ್ಸ್ ಜನವಸತಿ ಪ್ರದೇಶಗಳಲ್ಲಿ ಬಾಂಬ್ ಸ್ಫೋಟಿಸಿ ರಕ್ತಸಿಕ್ತ ಅಧ್ಯಾಯ ಬರೆಯಲು ಸಜ್ಜಾಗಿದ್ರಂತೆ. ವೈದ್ಯರ ಮನೆಯಲ್ಲಿತ್ತು ಸ್ಫೋಟಕ ವಸ್ತುಗಳು. ಫರೀದಾಬಾದ್ನಲ್ಲಿ ಭಾರೀ ಪ್ರಮಾಣದ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಈ ಸ್ಫೋಟಕದ ಬಗ್ಗೆ ತನಿಖೆ ವೇಳೆ ಮುಜಾಮಿಲ್ ಹೆಸರು ಮೊದಲು ಬೆಳಕಿಗೆ ಬಂದಿತ್ತು. ಮುಜಾಮಿಲ್ ಫರೀದಾಬಾದ್ನಲ್ಲಿ ಬಾಡಿಗೆಗೆ ಪಡೆದಿದ್ದ 2 ಕೋಣೆಗಳಿಂದ ಸುಮಾರು 2900 ಕೆಜಿ ಬಾಂಬ್ ತಯಾರಿಕಾ ಸಾಮಗ್ರಿಗಳು.
ದೆಹಲಿ ಸ್ಫೋಟದ ಹಿಂದೆ ಡಾಕ್ಟರ್ಗಳ ಕೈವಾಡ ಇರೋದು ಸ್ಪಷ್ಟವಾಗ್ತಾ ಇದೆ. ಈ ಟೆರರ್ ಡಾಕ್ಟರ್ಗಳ ಪ್ಲಾನ್ ಏನಾಗಿತ್ತು, ಇವರು ಪ್ಲಾನ್ ಹೇಗೆ ರೂಪಿಸಿದ್ರು, ಎಲ್ಲಿ ರೂಪಿಸಿದ್ರು, ಈ ರಿಪೋರ್ಟ್ ನೋಡ್ಕೋಬಹುದು.
ವೈದ್ಯರ ಹೆಸರಲ್ಲಿ ಮಾರಣಹೋಮಕ್ಕೆ ಮುಹೂರ್ತ. ಫರೀದಾಬಾದ್ ವಿವಿಯಲ್ಲೇ ಸಿದ್ಧವಾಗಿದ್ದು ಸ್ಫೋಟಕ್ಕೆ ಸಂಚು. ದೆಹಲಿಯ ಕೆಂಪುಕೋಟೆ ಬಳಿ ನಡೆದಂತ ಸ್ಫೋಟಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಜಗತ್ತಿನ ಕಣ್ಣು ತಪ್ಪಿಸಿ ಬಾಂಬ್ ಸಿದ್ಧವಾಗಿದ್ದು ಹೇಗೆ? ರಾಷ್ಟ್ರ ರಾಜಧಾನಿಯಲ್ಲಿ ಬ್ಲಾಸ್ಟ್ಗೆ ಪ್ಲಾನ್ ರೆಡಿಯಾಗಿದ್ದು ಎಲ್ಲಿ? ಸ್ಟೆಥೋಸ್ಕೋಪ್ ಹಿಡಿಯೋ ಕೈಯಲ್ಲಿ AK-47 ಹಿಡಿದು ಕಲಿಕೆಯ ಮುಖವಾಡ ತೊಟ್ಟು ವೈದ್ಯರ ಹೆಸರಲ್ಲಿ ಮಾರಣಹೋಮಕ್ಕೆ ಮುಹೂರ್ತ ಇಟ್ಟ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ.
ಹರಿಯಾಣದ ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾಲಯದಲ್ಲೇ ಸ್ಫೋಟಕ್ಕೆ ಸಂಚು ರೂಪಿಸಲಾಗ್ತಾ ಇತ್ತಂತೆ. ವಿವಿ ಲ್ಯಾಬ್ ಬಳಸಿಕೊಂಡು ಬ್ಲಾಸ್ಟ್ಗೆ ತಯಾರಿ ನಡೆಸಿದ್ರಂತೆ. ಒಂದಲ್ಲ ಎರಡಲ್ಲ 7 ಮಂದಿ ವೈದ್ಯರು ಸಾಥ್ ನೀಡಿದ್ದರಂತೆ. ಹರಿಯಾಣದ ಅಲ್ ಫಲಾಹ್ ವಿವಿಯಲ್ಲೇ ಮತಾಂಧರ ಮಸಲತ್ತು ಬಟಾ ಬಯಲಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ನೆತ್ತರೋಕುಳಿಗೆ ಘೋರ ತಂತ್ರ ರೂಪಿಸಿದ್ದರಂತೆ. ಇದೇ ವಿಶ್ವವಿದ್ಯಾಲಯದಲ್ಲಿ doctor Muzammil, doctor Shaheena Shahid, doctor Umar Nabi teaching ಮಾಡ್ತಾ ಇದ್ರು. ಯೂನಿವರ್ಸಿಟಿಯ ಪ್ರಯೋಗಾಲಯದಲ್ಲಿ ಕೆಲವು ಕೆಮಿಕಲ್ಗಳನ್ನ ತಯಾರಿ ಮಾಡ್ತಿದ್ರು ಅನ್ನೋ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಈ ಟೆರರ್ ಡಾಕ್ಟರ್ಸ್ ಜನವಸತಿ ಪ್ರದೇಶಗಳಲ್ಲಿ ಬಾಂಬ್ ಸ್ಫೋಟಿಸಿ ರಕ್ತಸಿಕ್ತ ಅಧ್ಯಾಯ ಬರೆಯಲು ಸಜ್ಜಾಗಿದ್ರಂತೆ. ವೈದ್ಯರ ಮನೆಯಲ್ಲಿತ್ತು ಸ್ಫೋಟಕ ವಸ್ತುಗಳು. ಫರೀದಾಬಾದ್ನಲ್ಲಿ ಭಾರಿ ಪ್ರಮಾಣದ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಈ ಸ್ಫೋಟಕದ ಬಗ್ಗೆ ತನಿಖೆ ವೇಳೆ ಮುಜಾಮಿಲ್ ಹೆಸರು ಮೊದಲು ಬೆಳಕಿಗೆ ಬಂದಿತ್ತು. ಮುಜಾಮಿಲ್ ಫರೀದಾಬಾದ್ನಲ್ಲಿ ಬಾಡಿಗೆಗೆ ಪಡೆದಿದ್ದ 2 ಕೋಣೆಗಳಿಂದ ಸುಮಾರು 2900 ಕೆಜಿ ಬಾಂಬ್ ತಯಾರಿ.
ದೆಹಲಿ ಸ್ಫೋಟದ ಹಿಂದೆ ಡಾಕ್ಟರ್ಗಳ ಕೈವಾಡ ಇರೋದು ಸ್ಪಷ್ಟವಾಗ್ತಾ ಇದೆ. ಈ ಟೆರರ್ ಡಾಕ್ಟರ್ಗಳ ಪ್ಲಾನ್ ಏನಾಗಿತ್ತು? ಇವರು ಪ್ಲಾನ್ ಹೇಗೆ ರೂಪಿಸಿದ್ರು? ಎಲ್ಲಿ ರೂಪಿಸಿದ್ರು? ಈ ರಿಪೋರ್ಟ್ ನೋಡ್ಕೋಬಹುದು.
ವೈದ್ಯರ ಹೆಸರಲ್ಲಿ ಮಾರಣಹೋಮಕ್ಕೆ ಮುಹೂರ್ತ. ಫರೀದಾಬಾದ್ ವಿವಿಯಲ್ಲೇ ಸಿದ್ಧವಾಗಿತ್ತು ಸ್ಫೋಟಕ್ಕೆ ಸಂಚು. ದೆಹಲಿಯ ಕೆಂಪುಕೋಟೆ ಬಳಿ ನಡೆದಂತ ಸ್ಫೋಟಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಜಗತ್ತಿನ ಕಣ್ಣು ತಪ್ಪಿಸಿ ಬಾಂಬ್ ಸಿದ್ಧವಾಗಿದ್ದು ಹೇಗೆ? ರಾಷ್ಟ್ರ ರಾಜಧಾನಿಯಲ್ಲಿ ಬ್ಲಾಸ್ಟ್ಗೆ ಪ್ಲಾನ್ ರೆಡಿಯಾಗಿದ್ದು ಎಲ್ಲಿ? ಸ್ಟೆಥೋಸ್ಕೋಪ್ ಹಿಡಿಯೋ ಕೈಯಲ್ಲಿ AK-47 ಹಿಡಿದು ಕಲಿಕೆಯ ಮುಖವಾಡ ತೊಟ್ಟು ವೈದ್ಯರ ಹೆಸರಲ್ಲಿ ಮಾರಣಹೋಮಕ್ಕೆ ಮುಹೂರ್ತ ಇಟ್ಟ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಹರಿಯಾಣದ ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾಲಯದಲ್ಲೇ ಸ್ಫೋಟಕ್ಕೆ ಸಂಚು ರೂಪಿಸಲಾಗ್ತಾ ಇತ್ತಂತೆ. ವಿವಿ ಲ್ಯಾಬ್ ಬಳಸಿಕೊಂಡು ಬ್ಲಾಸ್ಟ್ಗೆ ತಯಾರಿ ನಡೆಸಿದ್ರಂತೆ. ಒಂದಲ್ಲ ಎರಡಲ್ಲ 7 ಮಂದಿ ವೈದ್ಯರು ಸಾಥ್ ನೀಡಿದ್ದರಂತೆ. ಹರಿಯಾಣದ ಅಲ್ ಫಲಾಹ್ ವಿವಿಯಲ್ಲೇ ಮತಾಂಧರ ಮಸಲತ್ತು ಬಟಾ ಬಯಲಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ನೆತ್ತರೋಕುಳಿಗೆ ಘೋರ ತಂತ್ರ ರೂಪಿಸಿದ್ದರಂತೆ. ಇದೇ ವಿಶ್ವವಿದ್ಯಾಲಯದಲ್ಲಿ doctor Muzammil, doctor Shaheena Shahid, doctor Umar Nabi teaching ಮಾಡ್ತಾ ಇದ್ರು. ಯೂನಿವರ್ಸಿಟಿಯ ಪ್ರಯೋಗಾಲಯದಲ್ಲಿ ಕೆಲವು ಕೆಮಿಕಲ್ಗಳನ್ನ ತಯಾರಿ ಮಾಡ್ತಿದ್ರು ಅನ್ನೋ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಈ ಟೆರರ್ ಡಾಕ್ಟರ್ಸ್ ಜನವಸತಿ ಪ್ರದೇಶಗಳಲ್ಲಿ ಬಾಂಬ್ ಸ್ಫೋಟಿಸಿ ರಕ್ತಸಿಕ್ತ ಅಧ್ಯಾಯ ಬರೆಯಲು ಸಜ್ಜಾಗಿದ್ರಂತೆ.
ವೈದ್ಯರ ಮನೆಯಲ್ಲಿತ್ತು ಸ್ಫೋಟಕ ವಸ್ತುಗಳು. ಫರೀದಾಬಾದ್ನಲ್ಲಿ ಭಾರಿ ಪ್ರಮಾಣದ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಈ ಸ್ಫೋಟಕದ ಬಗ್ಗೆ ತನಿಖೆ ವೇಳೆ ಮುಜಾಮಿಲ್ ಹೆಸರು ಮೊದಲು ಬೆಳಕಿಗೆ ಬಂದಿತ್ತು. ಮುಜಾಮಿಲ್ ಫರೀದಾಬಾದ್ನಲ್ಲಿ ಬಾಡಿಗೆಗೆ ಪಡೆದಿದ್ದ 2 ಕೋಣೆಗಳಿಂದ ಸುಮಾರು 2900 ಕೆಜಿ ಬಾಂಬ್ ತಯಾರಿಕಾ ಸಾಮಗ್ರಿಗಳು.
ದೆಹಲಿ ಸ್ಫೋಟದ ಹಿಂದೆ ಡಾಕ್ಟರ್ಗಳ ಕೈವಾಡ ಇರೋದು ಸ್ಪಷ್ಟವಾಗ್ತಾ ಇದೆ. ಈ ಟೆರರ್ ಡಾಕ್ಟರ್ಗಳ ಪ್ಲಾನ್ ಏನಾಗಿತ್ತು? ಇವರು ಪ್ಲಾನ್ ಹೇಗೆ ರೂಪಿಸಿದ್ರು? ಎಲ್ಲಿ ರೂಪಿಸಿದ್ರು? ಈ ರಿಪೋರ್ಟ್ ನೋಡ್ಕೊಬನ್ನಿ.
ವೈದ್ಯರ ಹೆಸರಲ್ಲಿ ಮಾರಣಹೋಮಕ್ಕೆ ಮುಹೂರ್ತ. ಫರೀದಾಬಾದ್ ವಿವಿಯಲ್ಲೇ ಸಿದ್ಧವಾಗಿದ್ದು ಸ್ಫೋಟಕ್ಕೆ ಸಂಚು. ದೆಹಲಿಯ ಕೆಂಪುಕೋಟೆ ಬಳಿ ನಡೆದಂತ ಸ್ಫೋಟಕ್ಕೆ ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಜಗತ್ತಿನ ಕಣ್ಣು ತಪ್ಪಿಸಿ ಬಾಂಬ್ ಸಿದ್ಧವಾಗಿದ್ದು ಹೇಗೆ? ರಾಷ್ಟ್ರ ರಾಜಧಾನಿಯಲ್ಲಿ ಬ್ಲಾಸ್ಟ್ಗೆ ಪ್ಲಾನ್ ರೆಡಿಯಾಗಿದ್ದು ಎಲ್ಲಿ? ಸ್ಟೆಥಸ್ಕೋಪ್ ಹಿಡಿಯೋ ಕೈಯಲ್ಲಿ AK-47 ಹಿಡಿದು ಕಲಿಕೆಯ ಮುಖವಾಡ ತೊಟ್ಟು ವೈದ್ಯರ ಹೆಸರಲ್ಲಿ ಮಾರಣಹೋಮಕ್ಕೆ ಮುಹೂರ್ತ ಇಟ್ಟ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಹರಿಯಾಣದ ಫರೀದಾಬಾದ್ನ ಅಲ್ ಫಲಾಹ್ ವಿಶ್ವವಿದ್ಯಾಲಯದಲ್ಲೇ ಸ್ಫೋಟಕ್ಕೆ ಸಂಚು ರೂಪಿಸಲಾಗ್ತಾ ಇತ್ತಂತೆ. ವಿವಿ ಲ್ಯಾಬ್ ಬಳಸಿಕೊಂಡು ಬ್ಲಾಸ್ಟ್ಗೆ ತಯಾರಿ ನಡೆಸಿದ್ರಂತೆ. ಒಂದಲ್ಲ ಎರಡಲ್ಲ 7 ಮಂದಿ ವೈದ್ಯರು ಸಾಥ್ ನೀಡಿದ್ದರಂತೆ. ಹರಿಯಾಣದ ಅಲ್ ಫಲಾಹ್ ವಿವಿಯಲ್ಲೇ ಮತಾಂತರ ಮಸಲತ್ತು ಬಟಾಬಯಲಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ನೆತ್ತರೋಕುಳಿಗೆ ಘೋರ ತಂತ್ರ ರೂಪಿಸಿದ್ದರಂತೆ. ಇದೇ ವಿಶ್ವವಿದ್ಯಾಲಯದಲ್ಲಿ doctor Muzammil, doctor Shaheena Shahid, doctor Umar Nabi teaching ಮಾಡ್ತಾ ಇದ್ರು. ಯೂನಿವರ್ಸಿಟಿಯ ಪ್ರಯೋಗಾಲಯದಲ್ಲಿ ಕೆಲವು ಕೆಮಿಕಲ್ಗಳನ್ನ ತಯಾರಿ ಮಾಡ್ತಿದ್ರು ಅನ್ನೋ ಸ್ಫೋಟಕ ಮಾಹಿತಿ ಹೊರಬಿದ್ದಿದೆ. ಈ ಟೆರರ್ ಡಾಕ್ಟರ್ಸ್ ಜನವಸತಿ ಪ್ರದೇಶಗಳಲ್ಲಿ ಬಾಂಬ್ ಸ್ಫೋಟಿಸಿ ರಕ್ತಸಿಕ್ತ ಅಧ್ಯಾಯ ಬರೆಯಲು ಸಜ್ಜಾಗಿದ್ರಂತೆ. ವೈದ್ಯರ ಮನೆಯಲ್ಲಿತ್ತು ಸ್ಫೋಟಕ ವಸ್ತುಗಳು. ಫರೀದಾಬಾದ್ನಲ್ಲಿ ಭಾರಿ ಪ್ರಮಾಣದ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಈ ಸ್ಫೋಟಕದ ಬಗ್ಗೆ ತನಿಖೆ ವೇಳೆ ಮುಜಾಮಿಲ್ ಹೆಸರು ಮೊದಲು ಬೆಳಕಿಗೆ ಬಂದಿತ್ತು. ಮುಜಾಮಿಲ್ ಫರೀದಾಬಾದ್ನಲ್ಲಿ ಬಾಡಿಗೆಗೆ ಪಡೆದಿದ್ದ 2 ಕೋಣೆಗಳಿಂದ ಸುಮಾರು 2900 ಕೆಜಿ ಬಾಂಬ್ ತಯಾರಿಕಾ ಸಾಮಗ್ರಿ.